Hello guys, good morning. ಇವತ್ತಿನ ವಿಡಿಯೋ ಒಂದು ಸಂಡೇ ವ್ಲಾಗ್ ಆಗಿರುತ್ತೆ. ಹಾಗೆ ಇದ್ಕಿದ ಬೇಳೆ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಈರುಳ್ಳಿ, ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಲವಂಗ, ಮೆಣಸಿನಕಾಯಿ ಸ್ವಲ್ಪ ಹಾಕಿ, ಅರಿಶಿನ ಪೌಡ್ರು ಹಾಗೆ ಧನಿಯಾ ಪೌಡ್ರನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಹಾಗೆ ಈ ರಾತ್ರಿನೇ ಇತ್ಕಿ ಇಟ್ಕೊಂಡಿದ್ದೀನಿ ಕಾಳನ್ನ. ನಾನು ಒನ್ ಟೈಮ್ಗೆ ಆಗೋಷ್ಟು ಮಾಡ್ತಾಯಿದ್ದೀನಿ. ಹಾಲು ಕಾಯಕ್ಕೆ ಕೂಡ ಇಟ್ಟಿದ್ದೀನಿ. ಈಗ ಒಂದು ಪ್ಯಾನ್ಗೆ, I mean ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ನೀವು ತೆಂಗಿನಕಾಯಿನ ತುರಿದು ಕೂಡ ಹಾಕ್ಕೊಬೋದು. ನನಗೆ ತುರಿಯೋದಂದರೆ ಆಗಲ್ಲ, ಸೊ ನಾನು ಹಳೆ ವಿಡಿಯೋದೆಲ್ಲ ಹೇಳಿದ್ದೀನಿ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಎಣ್ಣೆ ಕಾಯ್ದಾದಮೇಲೆ ನಾವು ಇದಕ್ಕೆ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಈರುಳ್ಳಿನ, ಅದನ್ನು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಇದನ್ನು ನೀವು ಸಣ್ಣ ಸಣ್ಣಕ್ಕೆ ಹೆಚ್ಚಿಟ್ಕೊಬೋದು, ಇಲ್ಲಾಂದರೆ ಈ ಸೈಜ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಯಾಕೆ ಅಂತಂದರೆ ಆ್ಯಸ್ ಯೂಶುವಲ್ ನಾವು ಹೆಂಗಿದ್ರೂ ನಾವು ರುಬ್ಕೊಂಡೇ ರುಬ್ಕೋತೀವಲ್ವ, ಸೊ ಅದಕ್ಕೋಸ್ಕರ ನಾನು ಈ ಥರ ದಪ್ಪ ದಪ್ಪಗೆ ಒಂದು ಮೀಡಿಯಮ್ಮಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇದನ್ನು ಎಣ್ಣೆಯಲ್ಲಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಲ್ಲ ಮಸಾಲ ಇಂಗ್ರೀಡಿಯೆಂಟ್ಸ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಆಗುತ್ತೆ. ಈಗ ನಾನಿಲ್ಲಿ ಇದಕ್ಕೆ ಒಂದು ದಪ್ಪನಾದಂತಹ ಟೊಮೊಟೊನ ಹೆಚ್ಚಿ ಹಾಕ್ಕೊತಾ ಇದ್ದೀನಿ. ಇದು ಕೂಡ ಒಂದು ಮೀಡಿಯಮ್ಮಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನಾವು ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕೂಡ ಚೆನ್ನಾಗಿ ಈ ಥರ ಆಯಿಲ್ ಫ್ರೈ ಮಾಡಿಕೊಂಡ್ರೆ ಮಸಾಲ ಕೂಡ ಚೆನ್ನಾಗಾಗುತ್ತೆ. ಹಾಗೆ ಈಗ ಅದೆಲ್ಲ ಫ್ರೈ ಆದಮೇಲೆ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೆಂಗಿನಕಾಯಿನ, ಅದನ್ನು ಹಾಕೋತಾ ಇದ್ದೀನಿ. ಹಾಗೆ ಇದೊಂದು ಸ್ವಲ್ಪ ಫ್ರೈ ಮಾಡಾದಮೇಲೆ ನೀವೇನೆಲ್ಲ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡಿದ್ದೀರಾ ಅದನ್ನೆಲ್ಲ ಹಾಕ್ಕೊಳ್ಳಿ. ಈಗ ನಾನು ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಏನು ಮಸಾಲೆ ಇಂಗ್ರೀಡಿಯೆಂಟ್ಸ್ ಅಕ್ಕಿ, ಅರಿಶಿನ, ಧನಿಯಾ ಪೌಡರ್, ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಮೆಣಸಿನ್ಕಾಯಿ ಇದು ಖಾರ ಇರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಇಲ್ಲ ಅಂತಂದರೆ ಒಂದು ಎಷ್ಟು ಬೇಕೋ ಅಷ್ಟು ನಿಮ್ಗೆ ಗೊತ್ತಾಗಿರುತ್ತಲ್ವ ನಿಮ್ಮ ಮನೆ ಮೆಣಸಿನ್ಕಾಯಿ ಪುಡಿ ಹೇಗಿರುತ್ತೆ ಮೆಣಸಿನ್ಕಾಯಿ ಎಲ್ಲ. ಸೊ ಅದಕ್ಕೋಸ್ಕರ ನಾನು ಇದನ್ನು ಕ್ಲೀನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಮಸಾಲ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಅಕ್ಕಿ ಹಾಕೊಳ್ಳೋದ್ರಿಂದ ಸ್ವಲ್ಪ ಗಟ್ಟಿ ಕೂಡ ಬರುತ್ತೆ. ಈಗ ನೀವು ಇದನ್ನು ಒಂದು ಜಾರ್ಗೆ ನಾನು ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಈ ಕನ್ಸಿಸ್ಟೆನ್ಸಿಲಿ ನಾನು ಮಸಾಲಾನ ರುಬ್ಬಿಟ್ಕೊಂಡಿದ್ದೀನಿ. ಈಗ ನಾವೇನು ಇದ್ಕಿಟ್ಕೊಂಡಿದ್ದೀವಿ ಕಾಳನ್ನ, ಅದನ್ನು ಅದೇ ಕುಕ್ಕರ್ಗೆ ನಾನು ಹಾಕ್ಕೊಂಡು ಅದನ್ನು ಕೂಡ ಒಂದು ಸಲ ಒಂದು 2-3 ಸೆಕೆಂಡ್ ಅಷ್ಟೇ ನಾನು ಆಯಿಲ್ ಫ್ರೈ ಮಾಡಿಕೊಂಡು ರುಬ್ಬಿ ಏನು ಇಟ್ಕೊಂಡಿದ್ದೀರಾ ನೀವು ಮಸಾಲಾನ, ಅದನ್ನು ನಾನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದರಿಂದ ಈ ಕಾಳು ಸ್ವಲ್ಪನೇ ಇದೆ, ಬಟ್ ನೀವು ತುಂಬ ಒಂದು ಸ್ವಲ್ಪ ಜಾಸ್ತಿ ಕಾಳು ಹಾಕಿ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ನಾನು ಕಾಳು ಅವರೆಕಾಯಿ ಹುಳಿ ಎಲ್ಲ ಮಾಡಿಬಿಟ್ಟಿರೋದ್ರಿಂದ ಸ್ವಲ್ಪ ಕಮ್ಮಿ ಇದೆ. It's okay, one ಟೈಮ್ಗೆ ಆಗುತ್ತಲ್ವ, ಸಾಕು ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಆ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. 2 ವಿಷಲ್ನ ನೀವು ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಎಲ್ಲ ಕ್ಲೀನಾಗಿ ಹಿಂಗೆ ಎಲ್ಲ ಆದಮೇಲೆಲ್ಲ ಕ್ಲೀನಾಗಿ ಇಟ್ಕೊಂಡ್ರೆ ಇನ್ನೂ ತುಂಬಾ ನೀಟ್ನೆಸ್ಸಾಗಿ ಕಾಣಿಸುತ್ತೆ ಅಡುಗೆ ಮನೆ. ಹಾಗೆ ಇಲ್ಲಿ ಕಳಿ ಮಾಡೋಕ್ಕೆ ನಾನಿಲ್ಲಿ ಹಸಿಟ್ಟನ್ನ ಜರಡಿ ಮಾಡ್ಕೊತಾ ಇದ್ದೀನಿ. I mean ನಿಮ್ಮ ಕಡೆ ಮುದ್ದೆ ಅಂತ ಕರೀತಾರೆ, ನಾವು ಕಳಿ ಅಂತ ಕರಿತೀವಿ. ಸೊ ಕಳಿಗೆ ನಾನಿಲ್ಲಿ ಬಾಣಲೀಲಿ ಮಾಡ್ತೀನಿ. ಯಾರೆಲ್ಲ ಇಲ್ಲಿ ಬಾಣಲೀಲಿ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನಗೆ ಪಾತ್ರೆಲೆಲ್ಲ ಮಾಡೋಕ್ಕೆ ಬರಲ್ಲ, ಸೊ ಅದಕ್ಕೋಸ್ಕರ ಅದು ಕೂತ್ಕೊಂಡು ಜಡಿಯೋಕ್ಕೆಲ್ಲ ಅಷ್ಟು ಇದಾಗಲ್ಲ ಅಂತ ಹೇಳ್ಬಿಟ್ಟು ಇದೊಂದು ಈಸಿ ಟೆಕ್ನಿಕ್ ಅಂತಲೇ ಹೇಳ್ಬೋದು. ಇದನ್ನು ಕ್ಲೀನಾಗಿ ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ಲದೆ ಇರೋ ಥರ ನಾವು ಮಿಕ್ಸ್ ಮಾಡಿಕೊಂಡು ಒಂದು 3-4 ಸೆಕೆಂಡು ಈ ಥರ ನಾವು ಮುಚ್ಚಿಬಿಟ್ರೆ ಆಗುತ್ತೆ. ಹಾಗೆ ಯಾರಾದರೂ ದೊಡ್ಡವರಿದ್ದರೆ ಅವ್ರ ಕೈ ಕೊಟ್ಟು ನೀವು ನಾನಿಲ್ಲಿ ವೀಡಿಯೋ ಮಾಡ್ತಾ ಇರೋದ್ರಿಂದ ಪ್ರದೀಪ್ ಅವ್ರು ಇಲ್ಲಿ ಈ ಥರ ಸ್ಮ್ಯಾಶ್ ಮಾಡ್ತಿದ್ರೆ, I mean ಏನೂ ಗಂಟಿಲ್ಲದೆ ಇದ್ದಂಗೆ, ಒಂಚೂರು ಗಂಟಿಲ್ಲದೆ ಇದ್ದಂಗೆ ಮುದ್ದೆನ ನಾವು ಈ ಥರ ಇದು ಮಾಡ್ಕೊಬೇಕು. ಸೊ ಫೈನಲಾಗಿ ನಾನು ಅದಕ್ಕೋಸ್ಕರ ಇಲ್ಲಿ ನಾನೇ ಕಟ್ತೀನಿ. ಇವಾಗ ನಾನು ಒಂದು ಪುಟಾಣಿ ಮುದ್ದೆ ಮತ್ತು ಇದು ನೋಡ್ತಾ ಇರ್ಬೋದು, 2 ಮುದ್ದೆ ಕಟ್ಟಿ ಇಟ್ಕೊಂಡಿದ್ದೀನಿ. ಈಗ ಅನ್ನ ಕೂಡ ರೆಡಿಯಾಗಿದೆ, ಎಲ್ಲ ರೆಡಿಯಾಗಿ ಅಷ್ಟೇ ಏನು ಮಾಡ್ತಿದ್ದಾಳೆ ಅಂತ ಒಂದು ರೌಂಡ್ ನೋಡ್ಕೊಂಡು ಬರೋಣ ಬನ್ನಿ. ಏನು ಮಾಡಿದೆ ಆಗಲೇ? ಏನು ಎಲ್ಲ ಮುರಿದಾಕುದ್ಲ ಆಗಲೇ ನೋಡಿ, ಎಷ್ಟು ಚೆನ್ನಾಗಿತ್ತು, ಕ್ಯೂಟಾಗಿತ್ತು, ಎಲ್ಲ ಮುರಿದಾಕು, ಏನು ಬಿಡಲ್ಲ.
ಎಲ್ಲ ಮುದಾಕುತ್ತೆ.
ಅಕ್ಲೇ ಒಂದಿನ ಹಾಳು ಮಾಡಿದ್ಲು, ಬಾರ್ಬಿ ಸೆಟ್ ಒಂದಿನ ಹಾಳು ಮಾಡಿದ್ಲು, ಕಿಚನ್ ಸೆಟ್ ಒಂದಿನ ಹಾಳು ಮಾಡಿದೆ, ಈಗ ಇದೊಂದು ಹಾಳು ಮಾಡಿದ್ಯಾ?
ಲೋಟ ಕಾಫಿ ಕೊಟ್ಟು ಯಾರು ಯಾರು ತಂದಿದ್ದು ಲೋಟ ಕಾಫಿನ?
ಯಾರಾದರೂ ತರಲಿ, ನೀನು ಯಾಕೆಲ್ಲ ಮುರ್ದಿ ಮುರ್ದಿ ಹಾಕ್ತಿದ್ಯಾ? ಇದು ಯಾಕೆ ಮುರ್ದಾಕಿರೋದು ಇದನ್ನ?
ಇದನ್ನ ಉಣ್ಣಿನ ಕಾಫಿ.
ಹಾಂ, ಬಿಸಾಕ್ಲ ಉಂಡಿನ ಇನ್ನದು
ಯಾಕೆ ಬಿಸಾಕ್ಬೇಕು?
ಮುರ್ದಾಕಿಟ್ಟಿದ್ಯಲ್ಲಪ್ಪ.
ಬೇಡ.
ಏನು ನೋಡಿ, ಅದೊಂದು ಇತ್ಲಾಗೊಂದು ಅತ್ಲಾಗೊಂದು ಮಾಡ್ಬಿಟ್ಲು. ಎಷ್ಟು ಕ್ಯೂಟಾಗಿತ್ತು ಗೊತ್ತಾ?
ಅದಕ್ಕೆ ನಾನು ಮುದಾಕು.
ಅದಕ್ಕೆ ಮುರಿದಾಕ್ಬಿಟ್ಟಾ? ಅದಕ್ಕೆ ಮುರಿದಾಕ್ಬಿಟ್ಲ ಅಂತೆ.
ಏನು ಮಾತು ಕೇಳೋದು ಅದಕ್ಕೆ ನಾನು.
ನಾನು ಹೇಳ್ ಮಾತು ಕೇಳಬೇಕಾ, ನೀನು ಹೇಳ್ ಮಾತು ಕೇಳಬೇಕಾ?
ನೀನು ಎಲ್ಲಿ ಮಾತು ಕೇಳೋದು?
ಏನ?
ನೀವೇ ಎಲ್ಲಿ ಮಾತು ಕೇಳೋದು?
ನೀನು
ನಾನು ಎಲ್ಲಿ ಮಾತು ಕೇಳ್ತೀನಿ?
ಕೇಳ್ತೀಯಾ? ಕೇಳ್ತೀಯಾ? ಕೇಳ್ತೀನಿ ಮಮ್ಮಿ, ಹೇಳು ಹೇಳು.
ನಾನು ಏನು ಮಾತಾಡಿ?
ಕೇಳ್ತೀಯಾ ಕೇಳಲ್ವಾ? ಹೇಳ್ ಮಾತು ಕೇಳ್ತೀಯಾ ಕೇಳಲ್ವಾ?
ನಾನು ಏನು ಮಾತಾಡಿನಿ?
ಕೇಳ್ತೀಯಾ ಕೇಳಲ್ವಾ?
ಕೇಳ್ತೀನಿ.
ಓವರ್ ಆಕ್ಟು.
ನೀನೆ.
ಹೊಡೆದ್ರೆ ಒದ್ದೆ ಕೊಟ್ಬಿಡ್ತೀನಿ. ಎಷ್ಟು ಮಾತು ಕಲ್ತ್ಕೊಂಡಿದ್ದಾಳೆ ಅಂದ್ರೆ ಈಗ, ಅಯ್ಯೋ ಬಂಗಾರಿ.
ಟೋಪಿ ಹೊಡಿಕಾಕುತ್ತಲ್ಲಿ. ಏನು ಬೇಬಿ ಪಾಲಜೆ?
ಏನು ಪಾರ್ಲೇಜಿ?
ಏನು ಪಾಲಜೆ?
ಹೋಗು ಉಂಡಿಗಾಕು. ಎಲ್ಲ ಹಂಗೆ ತಿಪ್ಪೆ ಮಾಡಿದ್ಯಲ್ಲ.
ಎಲ್ಲಿ?
ಲಾಕ್ ಮಾಡು.
ಎಲ್ಲಿ?
ಕೀ ಕೀ ಎತ್ಕೊಂಡು ಲಾಕ್ ಮಾಡು.
ಕ್ಯಾಪು.
ಹ್ಞೂ, ನಿಂದ ಅದು? ನಾನು ಕೊಡೆ.
ಒಳಿಕಾಕ್ತೆ.
ಹ್ಞೂ, ಲಾಕ್ ಮಾಡು. ನನಗೂ ತೋರಿಸು ಹೆಂಗೆ ಲಾಕ್ ಮಾಡೋದು. ಹಂಗ? ಏ ಪಾರ್ಲೆಜಿ.
ಏನು ಪಾಲಜಿ?
ಪಾರ್ಲೆಜಿ ತೋರಿಸು. ವಾ, ಪಾರ್ಲೆಜಿ ಥರ ಕಾಣಿಸ್ತಿಲ್ವಾ ಗಾಯ್ಸ್? ನೀನು ಚೆನ್ನಾಗಿಲ್ಲ. ಎಷ್ಟು ಚೆನ್ನಾಗಿ ಹಾಕ್ತೀಯೋ. ಇಲ್ಲಿ ಲಾಕ್ ಮಾಡಿಬಿಟ್ಟು ಇಲ್ಲಿಂದ ಹಾಕ್ಬೇಕು, ಇಲ್ಲೇ ಹಾಕ್ಬಿಟ್ಟು ಇಲ್ಲೇ ಹಾಕ್ತಾಳೆ.
ಯಾಕೆ?
ಏನು?
ಯಾಕೆ?
ಏನು? ಏ, ನಿಂಗೆ ಲಾಕೇ ಮಾಡಕ್ಕೆ ಬರಲ್ಲ.
ನಾನು ತೆಗಿತೀನಿ ಸುಮ್ಮನೆ, ನಂಗೆ ಲಾಕ್ ಮಾಡಲ್ಲ.
ಯಾಕೆ ಲಾಕ್ ಮಾಡಲ್ಲ? ಯಾರನ್ನ ಎತ್ಕೊಂಟೋದ್ರೆ?
ಎಲ್ಲ
ಯಾರನ್ನ ಎತ್ಕೊಂಟೋಯ್ತಾರೆ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ನೆಕ್ಸ್ಟ್ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.
ಲೈಕ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹಾಂ, ಈ ಕಡೆ ಬಾ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ,
ಹಾಂ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಬಾಯ್.
ಬಾಯ್ ಬಾಯ್.